ಎಲ್ರಿಗೂ ನಮಸ್ಕಾರ, welcome back to C S J channel. ಇವತ್ತು ಒಣಕೊಬ್ಬರಿಯಿಂದ ತ್ರೀ ಮಿನಿಟಲ್ಲಿ ಒಂದು ಸ್ವೀಟ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವೀಟ್ ತಿನ್ನಬೇಕು ಅಂದಾಗ ಈ ರೀತಿಯಾಗಿ ನಾವು ಬೇಗ ರೆಡಿ ಮಾಡ್ಕೋಬೋದು. ಮೊದಲಿಗೆ ನಾನು ಒಂದು ಬಾಣಲಿ ಇಟ್ಟು ಅದಕ್ಕೆ ಬೆಲ್ಲದ ಸಿರಪ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೆಲ್ಲನ ಸಹ ಕರಗಿಸಿ ಸೋದಿಸ್ಕೊಂಡು ಈ ರೀತಿಯಾಗಿ ಪಾಕನ ರೆಡಿ ಮಾಡ್ಕೋಬೋದು. ನಾನು ಬೆಲ್ಲದ ಸಿರಪ್ ಮಾಡಬೇಕಾದಾಗ ಚೆನ್ನಾಗಿ ಕುದಿಸಿರ್ತೀನಿ. ಈಗ ಒಂದು ಕುದಿ ಬಂದಿದೆ ನೋಡಿ, ಒಂದೆಳೆ ಪಾಕ ಬಂದಿದೆ. ಇಷ್ಟು ಬಂದರೆ ಸಾಕು. ಇವಾಗ ಪೌಡ್ರ್ ಮಾಡಿ ಇಟ್ಕೊಂಡಿರೋವಂಥ ಒಣ ಕೊಬ್ಬರಿನ ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಏಕೆಂದರೆ ಹಸಿ ಕಾಯಿ ಆದರೆ ತುಂಬ ಹೊತ್ತು ಪಾಕದಲ್ಲಿ ಹುರಿಬೇಕಾಗತ್ತೆ. ಈಗ ಒಣ ಕೊಬ್ಬರಿ ಆಗಿರೋದ್ರಿಂದ ನಾನು ಒಂದು ನಿಮಿಷ ಸಾಕು, ಇದನ್ನು ಚೆನ್ನಾಗಿ ಪಾಕದಲ್ಲಿ ಹೊಂದ್ಕೊಳ್ಳೋ ತನಕ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಗಸಗಸೆ ಮತ್ತು ಏಲಕ್ಕಿ ಪುಡಿ ಇದೆರಡನ್ನೂ ಸೇರಿಸ್ಕೊಂಡು ಲೋ ಫ್ಲೇಮ್ ಇಟ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು ನಿಮಿಷ ಸಾಕು. ಮಿಕ್ಸ್ ಮಾಡಿಕೊಂಡು ಅದು ಪಾತ್ರೆ ತಳ ಬಿಡಬೇಕು, ಅಲ್ಲಿವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪನೂ ಕೈಗೆ ಅಂಟಬಾರ್ದು. ಆ ರೀತಿಯಾಗಿ ನಾವು ಇದನ್ನು ರೆಡಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಒಣಕೊಬ್ಬರಿ ಮಿಠಾಯಿ ರೆಡಿಯಾಗುತ್ತೆ. ಈಗ ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ತುಪ್ಪ ಸವರಿ ಅದನ್ನು ಮಾಡಿಟ್ಕೊಂಡಿರೋವಂಥ ಒಣಕೊಬ್ಬರಿನ ಸೇರಿಸಿ ಒಂದು ಸ್ಪೂನ್ನ ಸಹಾಯದಿಂದ ಒಂದು ಲೆವೆಲ್ ಮಾಡ್ಕೋಬೇಕು. ಬಿಸಿ ಇದ್ದಾಗಲೇ ನಾವು ಒಂದು ನೈಫ್ನ ಸಹಾಯದಿಂದ ನಾನು ಯಾವ ಶೇಪಿಗೆ ಬೇಕು ನೋಡಿ ನಾವು ಕಟ್ ಮಾಡಿ ಇಟ್ಕೋಬೋದು. ಇವಾಗ ತಣ್ಣಗಾಗಿದೆ ನೋಡಿ, ಶೇಪೆಲ್ಲ ಕರೆಕ್ಟಾಗಿ ಬಂದಿದೆ. ಪಾತ್ರೆಗೂ ಸಹ ಸ್ವಲ್ಪನೂ ಅಂಟಲ್ಲ. ಆ ರೀತಿಯಾಗಿ ತುಂಬ ಟೇಸ್ಟಿಯಾದ ಒಣಕೊಬ್ಬರಿ ಮಿಠಾಯಿ ರೆಡಿಯಾಗಿದೆ. ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಅವರು ಸ್ವೀಟ್ ತಿನ್ನಬೇಕು ಅಂದಾಗ ನಾವು ದಿಢೀರಾಗಿ ಈ ರೀತಿಯಾಗಿ ನಾವು ಸ್ವೀಟ್ನ ರೆಡಿ ಮಾಡಿಕೊಟ್ರೆ ಅವರು ಸಹ ತಿಂತಾರೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಒಣಕೊಬ್ಬರಿ ಮಿಠಾಯಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.